Welcome back. ಇನ್ನು ಜಾರಿ ಘೋಷಣೆ ಆದ ಮೇಲೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ ಪಟೇಲ್ರು ಇಂಧನ ಸಚಿವ kj george ಅವರನ್ನ ಮಾತನಾಡಿಸಿದ್ರು. ಏನ್ ಮಾತನಾಡಿದ್ರು ಹಾಗಾದ್ರೆ kj george ಅವರು? ಸೊ ಕೃಷ್ಣ ಅವರು ಮಾತನಾಡ್ತಿದ್ದಾರೆ, ಬನ್ನಿ ಏನ್ ಮಾತನಾಡಿದ್ರು ಹಾಗಾದ್ರೆ ಈ ಸಂದರ್ಭದಲ್ಲಿ ನೋಡೋಣ.
ಇಂಧನ ಸಚಿವ ಜಾರ್ಜ್ ಅವರಿದ್ದಾರೆ. ಸರ್, ಕರೆಂಟ್ ನಿಮ್ಮ ಇಲಾಖೆಯಿಂದ ಸ್ಪಷ್ಟನೆ ಕೊಡೋದಾದ್ರೆ ಯಾವ ರೀತಿ ಅಂತ ಸರ್?
ನಾನು ಮತ್ತೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ಅದಾದ್ಮೇಲೆ 15 ಫಸ್ಟ್ ತಕೊಳ್ಳಿ, ಮತ್ತೆ ನಿಮಗೆ ಕ್ಲಾರಿಫಿಕೇಶನ್ ಬೇಕಾದ್ರೆ ನಾನು ಮತ್ತೆ ಕೊಡ್ತೀನಿ.
ಅಲ್ಲ, ಸ್ವಲ್ಪ 10% ಆಗಿ ಹೀಗೆ ಅಂತ ಹೇಳಿದ್ರು, ಸ್ವಲ್ಪ ಜನ ಕೂಡ.
ಏನಿಲ್ಲ, 10% ಹೇಳುದು ಅಂತ ಹೇಳ್ಬಿಟ್ರೆ ಅಲ್ಲಪ್ಪ, ಒಂದು ವರ್ಷದಲ್ಲಿ ಆವರೇಜ್ ಮಾಡಿ ಅದನ್ನ ಫಿಕ್ಸ್ ಮಾಡ್ತೀವಿ. ಒಂದು ವರ್ಷದಲ್ಲಿ ಎಷ್ಟು ಆವರೇಜ್ ಅದು ಫ್ರೀ, ಪ್ಲಸ್ ಅದಕ್ಕೆ 10%, ಆವರೇಜ್ಗೆ 10% ಎಕ್ಸ್ಟ್ರಾ ಕೊಡ್ತೀವಿ. ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಇದು ಮಾಡಿ.
ಎಲ್ರಿಗೂ ಫ್ರೀನಾ ಸರ್? APL BPL ಎಲ್ರಿಗೂ ಫ್ರೀನಾ? ದೊಡ್ಡವ್ರಿಗೂ ಫ್ರೀನಾ ಸರ್?
ಅಲ್ಲಪ್ಪ, 200 ಈಗ ಆವರೇಜ್ ಮಾಡ್ತೀವಲ್ಲ, ಅದು 200 ತನಕ, 200 ತನಕ ಯಾರು ಆವರೇಜ್ ಕೆಳಗಡೆ ಬರ್ತಾರೆ. ಫಾರ್ ಎಕ್ಸಾಂಪಲ್ 70 ಬಂದ್ರೆ ಅವರಿಗೆ 77 ಬರ್ತದೆ, 10% ಅಷ್ಟು ಫ್ರೀ ಬರ್ತದೆ.
ಅಶೋಕ್ ಹೇಳ್ತಾ ಇದ್ರು ಸರ್ ನನಗೂ ಫ್ರೀ ಅಂತ. ಹಾಗಾಗಿ ಅಶೋಕ್ ಅವರು ನನಗೂ ಫ್ರೀ, ನಾನು ಕಟ್ಟಲ್ಲ ಅಂತ ಹೇಳಿದ್ರು.
ಅಶೋಕ್ ಅವ್ರು ಏನಾದ್ರು 100 ಯೂನಿಟ್ಗಿಂತ ಕೆಳಗಡೆ ಮಾಡಿದ್ರೆ ಅವರಿಗೂ ಫ್ರೀ. ಯೂನಿಟ್ ಎಷ್ಟು ಖರ್ಚು ಮಾಡಿದ್ರೆ ಅದ್ರ ಮೇಲೆ ಬಿಲೋ 200 ಯೂನಿಟ್ಸ್ ಫ್ರೀ.
ಇದು 12 ತಿಂಗಳು ಇರುತ್ತೆ ಸರ್.
12 ತಿಂಗಳು ಆವರೇಜ್ ಮಾಡ್ಲಿಕ್ಕೆ.
ಇದಿಷ್ಟು ಇಂಧನ ಸಚಿವ kj george ಅವರ ಮಾತು. ಕ್ಯಾಮರಾ ಪರ್ಸನ್ ಯೋಗೇಶ್ವರ್ ಜೊತೆಗೆ ಕೃಷ್ಣಜೀವಿ, News18 Kannada, Bengaluru.